ಗೋವಿಂದರಾಜನ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಪ್ರಿಯಾ ಕೃಷ್ಣ ರವರ ಜನ್ಮದಿನದ ಅಂಗವಾಗಿ ಇಂದು ರಾಜ್ಕುಮಾರ್ ವಾರ್ಡ್ ಕಾಂಗ್ರೆಸ್ ಮುಖಂಡರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಭಾಂಗಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಒಬಿಸಿ ಉಪಾಧ್ಯಕ್ಷರಾದ ವೇಣುಗೋಪಾಲ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ನರಸಿಂಹಮೂರ್ತಿ, ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್, ರಾಜ್ಕುಮಾರ್ ವಾರ್ಡ್ ಅಧ್ಯಕ್ಷರಾದ ಪುರುಷೋತ್ತಮ್ ಮತ್ತು ವೈದ್ಯರುಗಳು ಆರೋಗ್ಯ ತಪಾಸಣಾ ಶಿಬಿರವನ್ನು ಜ್ಯೋತಿ ಬೆಳಗಿಸುವ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣ್ಯರು, ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಪ್ರಿಯಾ ಕೃಷ್ಣರವರಿಗೆ ದೇವರು ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಸ್ಥಾನ ಸಿಗಲಿ ಎಂದು ಜನ್ಮದಿನದ ಶುಭ ಕೋರಿದರು.
ಈಗ ಮೂರು ನಾಲ್ಕು ಹಿಂದಿನ ಹಿಂದಿನ ದಿನಗಳ ಹಿಂದೆ ನಡೆದ ಒಂದು ವೃತ್ತಾಂತದ ಪ್ರಯುಕ್ತ ನಮ್ಮ ಮಾನ್ಯ ಶಾಸಕರು ಸಾಮಾಜಿಕ ಕಳಕಳಿಯುಳ್ಳ ಒಂದು ವ್ಯವಸ್ಥೆಗೆ ಬದ್ಧವಾಗಿದ್ದು, ಇವತ್ತು ಅವರ ಬರ್ತಡೇ, ಇವತ್ತು ಅವರ ಹುಟ್ಟಿದಬ್ಬ. ಮಾನ್ಯ ಶ್ರೀಯುತ ಪ್ರಿಯಾಕೃಷ್ಣರವರಿಗೆ ನಾವು ನಮ್ಮ ಈ ನಮ್ಮ ಈ ಭಾಗದಿಂದ, ನಮ್ಮ ರಾಜ್ಕುಮಾರ್ ವಾರ್ಡ್ ಮತ್ತು ಗೋವಿಂದರಾಜ ನಗರದಿಂದ, ನಮ್ಮ ಈ ಸಮೂಹದಿಂದ ನಾವು ಅವರಿಗೆ ಶುಭಾಶಯನ ಕೋರ್ತಾ, ಈ ಈ ದಿನ ಅವರ ಬರ್ತಡೇ ಇದೆ. ಆ ಬರ್ತಡೇ ಪ್ರಯುಕ್ತ ನಾವು ಒಂದು ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿಕೊಂಡು ನಮ್ಮ ವಾರ್ಡ್ ಅಧ್ಯಕ್ಷರಾದ ಪುರುಷೋತ್ತಮ, ಮಂಜುನಾಥ್, ಚೇತನ್ ಮತ್ತು ನಮ್ಮ ಡಾಕ್ಟರ್ ಸಾಯಿರಾಮ ಇವರೆಲ್ಲ ಸೇರ್ಕೊಂಡು ನಾವು ಪ್ರಾಪ್ತವಾಗಿ ಒಂದು ಎಲ್ಲಾ ಭಾಗಗಳಲ್ಲೂ ಈ ಗ್ರೌಂಡ್ ನಲ್ಲಿ, ಅಂಬೇಡ್ಕರ್ ಸ್ಟೇಡಿಯಂ ಈ ಈ ಜಾಗದಲ್ಲಿ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಶಿಬಿರ ಮತ್ತೆ ಮೂಲವ್ಯಾಧಿ ಮತ್ತೆ ಪೈಲ್ಸ್ ಮತ್ತೆ ಇದಕ್ಕೆ ಇತರೆ ಇನ್ನಿತರ ಆ, ಇವುಗಳಿಗೆ ಏನು ಅನೇಕ ವ್ಯಾಧಿಗಳಿಗೆ ಸಂಬಂಧಪಟ್ಟಂತೆ ಈ ದಿನ ಸತತ ಬೆಳಗ್ಗೆಯಿಂದ ಸಂಜೆ ತನಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆರೋಗ್ಯ ಶಿಬಿರ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಬಡವರು ಮತ್ತೆ ಈ ಭಾಗದ ನಮ್ಮ ಶಾಸಕರ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಈ ಸಮಯವನ್ನ ಈ ಸಮಯವನ್ನ ಮತ್ತೆ ಈ ಕಾರ್ಯಕ್ರಮವನ್ನ ಉಪಯೋಗಿಸ್ಕೋಬೇಕು. ಅವರು ಆರೋಗ್ಯ ಶಿಬಿರಕ್ಕೆ ಬಂದು ತಮ್ಮ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ನಮ್ಮ ಶಾಸಕರ ಜನ್ಮದಿನದ ಪ್ರಯುಕ್ತ ನಾವು ಅವರಿಗೆ ಈ ರೀತಿ ನಾವು ಅದ್ದೂರಿಯಾಗಿ ಮಾಡಬೇಕಾದಂತ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ಆದ್ರಿಂದ ಸರಳವಾಗಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಿ ನಾವು ಅವರಿಗೆ ಒಂದು ಸೂಚಿಸಬೇಕಾದ ಒಂದು ಗೌರವವನ್ನ ಮತ್ತು ಪುಲ್ವಾಮಾದಲ್ಲಿ ಮಡಿದ ಎಲ್ರಿಗೂ ಕೂಡ ನಾವು ಶ್ರದ್ಧಾಂಜಲಿ ಈ ಮೂಲಕ ನಾವು ಅವರಿಗೆ ಸನ್ನ ಶ್ರದ್ಧಾಂಜಲಿ ಸಲ್ಲಿಸುತ್ತಾ, ನಮ್ಮ ಶಾಸಕರ ಏನು ಬರ್ತಡೇ ದಿನದ ಈ ದಿನ ಪ್ರಯುಕ್ತ ಅವರಿಗೆ ನಾವು ಇದನ್ನ ಅರ್ಪಿಸ್ತಾ ಇದ್ದೇವೆ.
We'll be more thankful if you give us more opportunities to conduct more camps and uh, we'll be conducting in future, sir. Our hospital is in uh, Nagarbhavi main road, sir, Anubhav Nagar. It's near Kalyan Nagar. It's a five-bedded hospital, Ayurveda hospital. We have all facilities there, including treatments, uh, surgeries and consultations. Yeah, everything. Sir, yeah, sir. Definitely, we can see everywhere, uh, sir is giving so much of service and uh, help to everybody. And uh, we feel very happy to have our sir here uh, for her, his birthday. Thank you.
Introduce
I'm Kritika, professor in microbiology department, and uh, we are uh, me and my husband are uh, running this hospital for uh, last uh, fifteen years, and we have started a clinic, and now we have shifted to our hospital, sir, for last three months.
ಆ, ನನ್ನ ಹೆಸರು ಡಾಕ್ಟರ್ ಸಾಯಿರಾಮ್ ಅಂತ, ಶ್ರೀಸ್ಕಂದ ಆಯುರ್ವೇದಾಲಯ ಅದರ ಮೆಡಿಕಲ್ ಡೈರೆಕ್ಟರ್ ಆಗಿದ್ದೀನಿ. ಆ, ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಏನು ಇಷ್ಟಪಡ್ತಿದ್ದೀನಿ ಅಂದ್ರೆ, ಈ ಒಂದು ಮೆಡಿಕಲ್ ಕ್ಯಾಂಪಿಗೆ ನಮಗೆ ಅನುಮತಿ ಇಟ್ಟು ಕೊಟ್ಟು ಮತ್ತೆ ಈ ತರ ಒಂದು ಎಲ್ಲ ಒಂದು ಸಹಯೋಗದಿಂದ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟ ಎಲ್ಲ ನನ್ನ ಮಿತ್ರ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಹಾಗೂ ನಮ್ಮ ಸಾಹೇಬರಾದ ಪ್ರಿಯಕೃಷ್ಣ ಸಾಹೇಬರಿಗೆ ಆ, ಜನ್ಮದಿನದ ಒಂದು ಶುಭಾಶಯಗಳೊಂದಿಗೆ ಈ ಒಂದು ಕಾರ್ಯಕ್ರಮ ಮಾಡಿದ್ವಿ. ಇದರಲ್ಲಿ ಏನಂದ್ರೆ ಎರಡು ರೀತಿಯಲ್ಲಿ ನಾವು ಆ, ಕಾಯಿಲೆಗಳನ್ನು ನೋಡ್ತಾ ಇದೀವಿ. ಒಂದು ಜನರಲ್ ಕೇಸಸ್ ಒಂದು ನೋಡ್ತಾ ಇದೀವಿ, ಇನ್ನೊಂದು ಮೂಲವ್ಯಾಧಿ ಕಮ್ ಕನೆಕ್ಟೆಡ್ ಪೈಲ್ಸ್, ಫಿಸ್ಟುಲಾ, ಫಿಶರು. ಯಾರೆಲ್ಲ ಇಲ್ಲಿ ಬರ್ತಾರೋ ಅವರಿಗೆ ನೋಡ್ಬಿಟ್ಟು ಸ್ಕ್ರೀನಿಂಗ್, ಫ್ರೀ ಸ್ಕ್ರೀನಿಂಗ್ ಮಾಡಿಬಿಟ್ಟು ಅವರಿಗೆ ಸರ್ಜರಿ ಸಹ ಫ್ರೀ ಆಗಿ ಮಾಡ್ಬೇಕಂತ ಒಂದು ನಿರ್ಧಾರದಲ್ಲಿ ಬಂದಿದ್ವಿ. ಸೊ ಈ ಒಂದು ಪ್ರೋಗ್ರಾಮ್ ಯಶಸ್ವಿ ಆಗ್ಲಿಕ್ಕೆ ಭಗವಾನ್ ಧನ್ವಂತರಿ ಅವರ ಆಶೀರ್ವಾದದಲ್ಲಿ ಈ ಒಂದು ಪ್ರೋಗ್ರಾಮ್ ಮಾಡ್ಬೇಕಂತ ಇಷ್ಟಪಡ್ತಾ ಇದ್ದೀನಿ. ಬೆಳಿಗ್ಗೆ ಎಂಟು ಗಂಟೆಯಿಂದ ಶುರು ಮಾಡಿದೀವಿ, ಸಂಜೆ ನಾಲ್ಕು ಗಂಟೆವರೆಗೂ ಇದನ್ನ ಕಂಟಿನ್ಯೂ ಮಾಡ್ತಾ ಇರ್ತೇವೆ. ಸೊ ಎಲ್ಲ ಆ, ಮಿತ್ರ ಬಾಂಧವರು ಯಾರಿಗೆ ಇದಕ್ಕೆ ಅವಶ್ಯಕತೆ ಇದೆಯೋ ಎಲ್ಲ ಬಂದು ಇದನ್ನ ಸದುಪಯೋಗ ಪಡಿಸ್ಬೇಕು. ಮತ್ತು ನಮ್ಮ ಸ್ನೇಹಿತರಾದ ಪುರುಷೋತ್ತಮ್ ಸರ್ ಮತ್ತೆ ಇಲ್ಲಿ ನಡೆದಿರುವಂತ ಎಲ್ಲ ಗಣ್ಯರಿಗೆ ನನ್ನ ಆ, ನಮಸ್ಕಾರಗಳು. ಅವರು ತುಂಬಾ ವಿತಿನ್ ಒಂದು ಒಂದು ಇಲ್ಲ ಎರಡು ದಿನದಲ್ಲೇ ಅಷ್ಟು ನಮಗೆ ಸಹಕಾರಿ ಕೊಟ್ಟಿದ್ದಾರೆ. ನಮ್ಮ ಚೇತನ್ ಅವರು ಸೇರ್ಕೊಂಡು ಇದನ್ನ ಮಾಡಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ವಂದನೆಗಳು.
ಆರೋಗ್ಯ ಶಿಬಿರ ಮೂಲಕ ಶಾಸಕ ಪ್ರಿಯಕೃಷ್ಣ ಸಾಹೇಬರು ಅವ್ರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದೀವಿ. ಹಾಗೆ ನಮ್ಮ ಸಾಯಿ ಡಾಕ್ಟರ್ ಅವರು ಉಚಿತವಾಗಿ ಇಲ್ಲೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಆರೋಗ್ಯ ಶಿಬಿರಕ್ಕೆ. ಅವ್ರಿಗೂ ನಮ್ಮ ಸ್ನೇಹಿತರುಗಳು ಮಂಜುನಾಥ್ ಅವರು, ವೇಣುಗೋಪಾಲ್, ಅರುಣ್, ಚೇತನ್. ಶಾಸಕ ಪ್ರಿಯಕೃಷ್ಣ ಸಾಹೇಬರು ಅವ್ರ ಹುಟ್ಟುಹಬ್ಬವನ್ನು ಆರೋಗ್ಯ ಶಿಬಿರ ಮೂಲಕ ಆಚರಿಸುತ್ತಿದ್ದೀವಿ. ಅವರಿಗೆ ಆರೋಗ್ಯ, ಆಯುಷು, ಇನ್ನು ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದ ಅಧಿಕಾರ ಸಿಗಲಿ ಎಂದು ದೇವರು ಪ್ರಾರ್ಥಿಸುತ್ತೇನೆ.
ಜನ್ಮ ದಿನಾಚರಣೆ ಪ್ರಯುಕ್ತ ಸ್ಕಂದ ಆಯುರ್ವೇದಾಲಯದಿಂದ ನಾವೇನು ಈ ರೀತಿಯಿಂದ ಆಯೋಜನೆ ಮಾಡ್ಕೊಂಡಿದ್ದೀವಿ, ಅಂಬೇಡ್ಕರ್ ಸ್ಟೇಡಿಯಂನಲ್ಲಿ ಇದನ್ನ ಆಯೋಜನೆ ಮಾಡ್ಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಶ್ರೀಯುತ ಡಾಕ್ಟರ್ ಅವರು ಇವತ್ತು ಇವತ್ತು ಇವ್ರದ್ದು ಕೂಡ ಇವತ್ತು ಹುಟ್ಟಿದ ಹಬ್ಬ ಇದೆ. ಅದರಿಂದ ಇವರಿಗೆ ಶುಭಾಶಯ ನಮ್ಮೆಲ್ಲರ ಸಮೂಹದಿಂದ ಮತ್ತೆ ನಮ್ಮ ಪ್ರಿಯಾಕೃಷ್ಣ ಅವರ ನಮ್ಮ ಏನ್ ಬಳಗ ಏನಿದೆ, ನಮ್ಮ ಕಾರ್ಯಕರ್ತರ ಪರವಾಗಿ ಮತ್ತೆ ಮುಖಂಡರ ಪರವಾಗಿ, ಎಲ್ಲರ ಪರವಾಗಿ ನಾವು ಲೋಕೇಶ್ ಅವ್ರಿಗೆ ಈ ಜನ್ಮದಿನದ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಜೊತೆಗೆ ಅವರಿಗೆ ದೇವರು ಆರೋಗ್ಯ, ಅದೃಷ್ಟ, ಯಶಸ್ಸು ಎಲ್ಲ ಕೊಟ್ಟು ನೀಡಿ ಅವರಿಗೆ ಒಳ್ಳೆ ಮಾಡ್ಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಿಕೆ ಕೊಡ್ತಾ ಇದ್ದೀವಿ. ಇವತ್ತು ಜನ್ಮದಿನ ಆಚರಿಸ್ಕೊತಾ ಇದ್ದಾರೆ, ಅವ್ರಿಗೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಶುಭಾಶಯ ಕೋರ್ತಾ ಇದ್ದೀವಿ. ಹಾಗೆ ಅವರು ಕೂಡ ಈ ನಮ್ಮ ಎಂ ಎಲ್ ಎ ಅವರ ಈ ಕಾರ್ಯಕ್ರಮಕ್ಕೆ ಬ- ಸ್ವತಃ ತಾವೇ ಬಂದು ತಮ್ಮ ಸ್ಕಂದ ಏನು ಆಯುರ್ವೇದದಿಂದ ಬಂದು ಅವರು ಕೂಡ ಶುಭಾಶಯ ಕೋರ್ತಾ ಇದ್ದಾರೆ.
ಸಾಹೇಬ್ರಿಗೆ, ಪ್ರಿಯಾ ಕೃಷ್ಣ ಅವ್ರಿಗೆ Many more happy returns of the day ಅಂತ ಹೇಳ್ತಾ ಇದ್ದೀನಿ. Thank you. Yeah, he's good social uh, service and he does very good service, and uh, I'm a big fan of him, and I like to um, say him other uh, one more time as a many more happy returns of the day. Thank you.